Casa Grand presents Prajavani Kannada cine ಸಮ್ಮಾನದ ವೇದಿಕೆಯಲ್ಲಿ ನಮ್ಮ ಜೊತೆಗೆ ನಟ, ನಟನಾದ ಸಂಸ್ಥಾಪಕ ಮಂಡ್ಯ ರಮೇಶ್ ಸರ್ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಗೆಳತಿ.
ಓಕೆ ಸರ್, ರಂಗಭೂಮಿಯಿಂದ ಸಿನಿಮಾ, ಪೇಪರ್ನಿಂದಲೇ ಎಲ್ಲವೂ ಆರಂಭ ಆಗಿದ್ದು. ಸೊ ಏನು ನೆನಪಾಗುತ್ತೆ Prajavani ಅಂದ ತಕ್ಷಣ ಮನಸ್ಸಿಗೆ ಬರೋದು?
ಕನ್ನಡದ ಅಸ್ಮಿತೆ ಮತ್ತು ಕನ್ನಡದ ನಿಜವಾದ ದೊಡ್ಡ ಆತ್ಮಾಭಿಮಾನದ ಸಂಕೇತ ಅಂತಿದ್ರೆ ಅದು Prajavani. ನನಗೆ TSR ಅವರ ಚೂಬಾಣದಿಂದ ಅವತ್ತಿನಿಂದ ಇವತ್ತಿನವರು ರವೀಂದ್ರ ಭಟ್ರ ಮೂರನೇ ಕಣ್ಣಿನವರೆಗೂ ನಿರಂತರವಾಗಿ ತಪ್ಪದೇ ಓದ್ಕೊಂಬಂದಿರುವಂಥ ಪತ್ರಿಕೆ Prajavani ಪತ್ರಿಕೆ. ಅದು ಯಾಕೆ ಅಂದರೆ ಒಂದು ಸಮನ್ವಯತೆಯನ್ನು ಕಾಪಾಡ್ಕೊಂಡಿದೆ ಅಂತ ಇದರದ್ದೇ ಅದೊಂದು ದೊಡ್ಡ ಘನತೆ ಇದೆ. Prajavani ಪತ್ರಿಕೆಗೆ Karnataka ದಲ್ಲಿ ಮಾತ್ರ ಅಲ್ಲ, ವಿದೇಶದಲ್ಲಿ ಕೂಡ ಒಂದು ದೊಡ್ಡ ಘನತೆ ಯಾಕಿದೆ ಅಂದರೆ ಒಂದು ಸಮನ್ವಯತೆಯನ್ನು ಕಾಪಾಡಿಕೊಂಡಿದೆ, ಯಾವುದೂ ಅತಿರೇಕ ಮಾಡೋದಿಲ್ಲ. ಆಮೇಲಿಂದ ನಂಬಿಗಸ್ತ ಪತ್ರಿಕೆ ಅಂತ ಕನ್ನಡಿಗರು ಮಾತಾಡೋದು ನಂಬಿಕಸ್ತ ಪುಸ್ತಕ ಅಂತ. ಹಾಗಾಗಿ Prajavani ಗೆ ಇಷ್ಟು ಸುದೀರ್ಘವಾದ ಪರಂಪರೆ ಹುಟ್ಟಾಕೊಳ್ಳೋಕೆ ಕಾರಣ ಅದರಲ್ಲಿದ್ದಂಥ ಜಾತ್ಯತೀತ ಮನೋಭಾವ, ಪ್ರಗತಿಪರತೆ, ಚಿಂತನಶೀಲ ಗುಣಗಳು, ಆಮೇಲೆ ಎಲ್ಲವನ್ನೂ ತುಂಬ ತೆರೆದ ಕಣ್ಣಿನಿಂದ ಒಳಮನಸ್ಸಿನಿಂದ ಚರ್ಚೆ ಮಾಡಿ ಆನಂತರ ಹೇಳ್ತಾ ಇದ್ದಂಥ ಪತ್ರಿಕೆ. ಅದಕ್ಕಾಗಿ ಅದು ಚುಬಾಣ ಆಗಲಿ, ಸಂಪಾದಕೀಯ ಆಗಲಿ, ಅಥವಾ ಡಾಬು ಅಂತ ಮಕ್ಕಳಿಗೆ ಬರ್ತಾ ಇದ್ದಿದ್ದಂಥ ಅನೇಕ ಕಾರ್ಟೂನ್ಗಳಾಗಲಿ, ಎಲ್ಲದರಲ್ಲೂ ಅದ್ಭುತ ಒಂದು ತನ್ನತನವನ್ನು ಕಾಯ್ದುಕೊಂಡಂಥ, ಕನ್ನಡತನವನ್ನು ಕಾಯ್ದುಕೊಂಡಂಥ ಪತ್ರಿಕೆ Prajavani ಪತ್ರಿಕೆ. ಹಾಗಾಗಿ ಅದು ನಮಗೆ ರಾಮಚಂದ್ರ ರಾಯರ ಕಾಲದಿಂದ ಇಲ್ಲಿವರೆಗೂ ಬಹಳ ಹಿತವಾದಂಥ ಪತ್ರಿಕೆ.
ಒಂದು ವಸ್ತುನಿಷ್ಠ ಪತ್ರಿಕೆ ಪ್ರಶಸ್ತಿ ನೀಡೋದು ಅಂತ ಹೇಳಿದ್ರೆ, ಯಾಕಂತ ಹೇಳಿದ್ರೆ ಸ್ವಾತಂತ್ರ್ಯಕ್ಕೆ ಅಮೃತ ಮಹೋತ್ಸವ ಆಗಿದೆ, Prajavani ಗೂ ಅಮೃತ ಮಹೋತ್ಸವ ಆಗಿದೆ. ಸೊ ಈ ಪತ್ರಿಕೆಯಿಂದ ಒಂದು ಪ್ರಶಸ್ತಿ ಕಾರ್ಯಕ್ರಮ ನಡೆಯೋದು, ಪ್ರಶಸ್ತಿ ನೀಡ್ತಿದ್ದಾರೆ ಅಂತ ಹೇಳಿದ್ರೆ ಏನು ಹೇಳ್ತೀರಿ ಸರ್?
ಮೊದಲು ಒಂದು ಅಚ್ಚರಿ ವಿಸ್ಮಯ ಆಯಿತು. ಏಕೆಂದರೆ ಇದು ಜನಪರವಾದ ಪತ್ರಿಕೆ, ಒಂದು ಜನಪ್ರಿಯ ಕಾರ್ಯಕ್ರಮಗಳನ್ನ ಹೇಗೆ ಹಮ್ಮಿಕೊಳ್ಳುತ್ತೆ ಅಂತ ನನಗೊಂದು ಆಶ್ಚರ್ಯ ಕೂಡ ಇತ್ತು. ಆದರೆ ಈ ಜನಪ್ರಿಯತೆ ಮತ್ತು ಜನಪರತೆ ಎರಡೂ ಒಟ್ಟಾಗಿ ಸೇರಿಕೊಂಡಾಗ ಹೊಸತೊಂದು ಅಂದರೆ ಎಲ್ಲ ವರ್ಗದ ಜನರನ್ನು ಎಲ್ಲರನ್ನ ತಲುಪೋದಕ್ಕೆ ಸಾಧ್ಯ ಇದೆ ಅನ್ನೋ ಕಾರಣಕ್ಕಾಗಿ ಒಂದು ಆಕರ್ಷಕತೆಯನ್ನು ತುಂಬಿಕೊಳ್ಳೋಕ್ಕೋಸ್ಕರವಾಗಿ ಮತ್ತು ಇವತ್ತಿನ ಈ ಜಾಗತಿಕ ಹೊಸ ಹೋರಾಟದ ಮಧ್ಯೆ 108 ಹೋರಾಟದ ಮಧ್ಯೆ ತನ್ನತನವನ್ನು ಉಳಿಸ್ಕೊಳ್ಳೇಬೇಕು, ಮತ್ತು ಇದನ್ನು ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು ಮತ್ತು ಕನ್ನಡಕ್ಕೆ ಬೇರೆ ಬೇರೆ ಥರ ಆಯಾಮಗಳು ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಈ ಥರದ್ದೊಂದು ಜನಪ್ರಿಯತೆಯ ದೃಷ್ಟಿಯನ್ನಿಟ್ಟುಕೊಂಡು ಆ ದೃಷ್ಟಿಕೋನದಲ್ಲಿ Prajavani ಹೊರಟಿದ್ದು ನಂಗೆ ತುಂಬ ಸಂತೋಷ ಆಗಿದೆ. ಯಾವತ್ತೂ ಒಂದು ಪತ್ರಿಕೆ ಹಾಗೆ ಎಲ್ಲರನ್ನೂ ತಲುಪಬೇಕು. ಅದು KSನ ಕಾವ್ಯದ ಥರ, ಅದು ದರಾ ಬೇಂದ್ರೆ ಕಾವ್ಯದ ಥರ, ಅದು ಶಿವರಾಮ್ ಕಾರಂತರ ಮತ್ತು ತೇಜಸ್ವಿಯವರ ಲೇಖನಗಳ ಥರ, ಅದು ಎಲ್ಲರಿಗೂ ತಲುಪಬೇಕಾದಂಥ ದೃಷ್ಟಿಕೋನ.
ಓಕೆ, ಧನ್ಯವಾದಗಳು ಸರ್. ಹಾಗೆಯೇ ನಿಮ್ಮ ಈ ದೇಸಿ ಲುಕ್ ಕೂಡ ಬಹಳ ಚೆನ್ನಾಗಿದೆ ಸರ್. ಬಿಳಿ ಪಂಚಲ್ಲಿ ನೋಡೋದೇ ಬಹಳ ಖುಷಿ ಆಯಿತು. ಧನ್ಯವಾದಗಳು ಸರ್.
ಧನ್ಯವಾದಗಳು ಗೆಳತಿ.
Thank you sir.